Good evening friends. ಈಗ ನಾವು ನೋಡೋಣ indefinite tenses. Indefinite tenses ಅಂದರೆ ಅಪೂರ್ಣ ಕಾಲಗಳು ಅಂತ ಆಗುತ್ತೆ. ಈ ಅಪೂರ್ಣ ಕಾಲಗಳಿಗೆ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸು, ಹಾಗೆ ಸಿಂಪಲ್ಲು ಪಾಸ್ಟ್ ಟೆನ್ಸು, ಹಾಗೆ ಸಿಂಪಲ್ಲು ಫ್ಯೂಚರ್ ಟೆನ್ಸು ಅಂತ ಹೇಳ್ಬೇಕಾಗುತ್ತೆ. ಇಂಗ್ಲೀಷಲ್ಲಿ ಇರುವ ಈ ಮೂರು ಕಾಲಗಳು ಹೇಳಬೇಕಾದ್ರೆ ನಾವು ಸಿಂಪಲ್ಲು ಅಂತ ಹೇಳಬೇಕಾಗುತ್ತೆ. ಈ ಕಾಲಗಳಿಗೆ ಸಂಬಂಧಪಟ್ಟ ವಿಷಯಗಳನ್ನ ನಾನು ಬೆಳಗ್ಗೆ ಹೇಳಿದ್ದೆ. ಈಗಲೂ ಕೂಡ ನಾನು ಅವುಗಳನ್ನ ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ಹೇಳುವ ಮೊದಲನೇ ವಾಕ್ಯ, ಅವಳು ಹಾಡುತ್ತಾಳೆ. ಅವಳು ಹಾಡುತ್ತಾಳೆ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಸಿಂಗ್, she sings. ಅಂದರೆ ಇದು ಸಿಂಪಲ್ಲು ಪ್ರೆಸೆಂಟು ಟೆನ್ಸ್ ಆಗುತ್ತೆ. ಅದಕ್ಕೆ ನಾನು ಇಂಗ್ಲೀಷ್ ಹೇಳ್ತಾ ಇದ್ದೀನಿ ಎಸ್ ಪಿ ಟಿ ಅಂತ ಹೇಳ್ತಾ ಇದ್ದೀನಿ. ಅದರ ಸಿಂಪಲ್ಲು ಫ್ಯೂಚರ್ ಟೆನ್ಸು ಅಥವಾ ಎಸ್ ಎಫ್ ಟಿಗೆ ನಾನು ಹೇಳ್ತೇನೆ she will sing ಅನ್ಬೇಕಾಗುತ್ತೆ. She sings ಅಂದರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. She will sing ಅಂದರೆ ಫ್ಯೂಚರ್ ಟೆನ್ಸ್ ಆಗುತ್ತೆ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ವರ್ಬಿನ ನಂತರ ಎಸ್ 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 ಇದ್ದರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ ಅಥವಾ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಆದರೆ ಫ್ಯೂಚರ್ ಟೆನ್ಸ್ ಹೇಳ್ಬೇಕಾದ್ರೆ ಫ್ಯೂಚರ್ ಟೆನ್ಸ್ ಹೇಳ್ಬೇಕಾದ್ರೆ she will ಅನ್ಬೇಕಾಗುತ್ತೆ, he will ಅಂತ ಹೇಳ್ಬೇಕಾಗುತ್ತೆ. ಹಾಗೆ ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, I, we, you, they ಬಂದಾಗ ವರ್ಬಿನ ಮುಂದೆ ಏನಾಗಬಾರ್ದು ಅದನ್ನೇ ಹೇಳಲಿಕ್ಕಾಗಿ ಕೆಲವೊಂದಿಷ್ಟು ಉದಾಹರಣೆ ಕೊಡ್ತೀನಿ, ನೋಡ್ಕೊಳ್ಳಿ. ಅವರು ಹಾಡುತ್ತಾರೆ, ಅಲ್ಲಿ ನಾವು ಹೇಳ್ಬೇಕು they sing. ಇದು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸು. ಅದನ್ನು ನಾನು ಎಸ್ ಪಿ ಟಿ ಅಂತ ಹೇಳಿದ್ದೀನಿ. ಎಸ್ ಎಫ್ ಟಿಯಲ್ಲೂ ಎಸ್ ಎಫ್ ಟಿಯಲ್ಲಿ they will sing ಅನ್ಬೇಕಾಗತ್ತೆ. ಹಾಗೆ ಮುಂದುವರೆದು ಮುಂದಿನ ವಾಕ್ಯ, ನಾವು ಬರುತ್ತೇವೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು ಎಸ್ ಪಿ ಟಿಯಲ್ಲಿ we come. S F ಟಿಯಲ್ಲಿ we will come ಅಂತ ಹೇಳ್ಬೇಕಾಗತ್ತೆ. ಇಲ್ಲಿ ನೋಡ್ಕೊಳ್ಳಿ, ವರ್ಬಿನ ಅಂದರೆ ಕ್ರಿಯಾಪದ ಮುಂದೆ ಯಾವುದೇ ಎಸ್ ಇಲ್ಲ, ಇರಬಾರ್ದು ಕೂಡ. ಮುಂದಿನ ವಾಕ್ಯ, ಅವನು ಮತ್ತು ಅವಳು ಬರುತ್ತಾರೆ ಅನ್ನಲಿಕ್ಕೆ he and she come. ಇದು ಎಸ್ ಪಿ ಟಿಯಲ್ಲಿದೆ, ಎಸ್ ಪಿ ಟಿಯಲ್ಲಿದೆ. ಅದನ್ನೇ ನಾವು he and she will come ಅಂದರೆ ಎಸ್ ಎಫ್ ಟಿ ಆಗುತ್ತೆ. He and she ಇದು ಪ್ಲೂರಲ್ ಆಗುತ್ತೆ. ಆದ್ದರಿಂದ ಇಲ್ಲಿ ಎಸ್ ಪಿ ಟಿಯಲ್ಲಿ ಎಸ್ ಎಫ್ ಟಿಯಲ್ಲಿ ಸಾರಿ ಎಸ್ ಪಿ ಟಿಯಲ್ಲಿ ಯಾವುದೇ ವರ್ಬಿನ ಮುಂದೆ ಎಸ್ ಹಾಕಬಾರ್ದು, ಯಾಕಂದರೆ ಇದು ಪ್ಲೂರಲ್ ಆಗುತ್ತೆ. ನಂತರ ಅವನು ಹೋದನು, ಇಲ್ಲಿ he goes ಅನ್ಬೇಕು, ಕೊನೆಗೆ ಇ ಎಸ್ ಇದೆ, ಇದು ಎಸ್ ಪಿ ಟಿ ಆಗುತ್ತೆ. ನಂತರ ಎಸ್ ಎಫ್ ಟಿಯಲ್ಲಿ he will go ಅಂತ ಆಗುತ್ತೆ.
ನೋಡ್ಕೊಳ್ಳಿ, he goes, ಇಲ್ಲಿ ವರ್ಬಿನ ಮುಂದೆ ಇ ಎಸ್ ಇದೆ, ಅಂದರೆ ಇದು ಎಸ್ ಪಿ ಟಿ ಆಗುತ್ತೆ. ಹೀಗೆ ಹೇಳ್ಬೇಕು. ಇಲ್ಲಿ he, she, ಇಟ್ಟು ಇದ್ದಾಗ ವರ್ಬಿನ ಮುಂದೆ ಇ ಎಸ್ ಆಗಬೇಕಾಗುತ್ತೆ. ಹಾಗೆಯೇ ಮುಂದುವರೆದು ಮುಂದಿನ ವಾಕ್ಯ, ನೀನು ಹೋಗು, ಇದು you go ಅಂತ ಆಗುತ್ತೆ. You go ಅಂದರೆ ಎಸ್ ಪಿ ಟಿ ಆಗುತ್ತೆ. ಅದನ್ನೇ ನಾವು ಎಸ್ ಎಫ್ ಟಿ ಹೇಳ್ಬೇಕಾದ್ರೆ you will go ಅಂತ ಹೇಳ್ಬೇಕಾಗುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, I, we, you, they ಬಂದಾಗ ವರ್ಬಿನ ಮುಂದೆ ಯಾವುದೇ ಇ ಎಸ್ ಹಾಕಬಾರ್ದು. ಈ ಹೊತ್ತಿಗೆ ಇದು ಸಾಕು. ಮುಂದಿನ ಶನಿವಾರ ಮತ್ತೊಮ್ಮೆ ನಾವು indefinite tenses ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ದಯವಿಟ್ಟು subscribe ಮಾಡಿ. ನೀವು subscribe ಮಾಡಿದ್ರೆ ಎಲ್ಲ ಲಾಭಗಳು ಸಿಗುತ್ತವೆ. ನೋಡ್ಕೊಳ್ಳಿ, ಓದ್ಕೊಳ್ಳಿ. ನಾನು ಓದ್ತಾ ಇಲ್ಲ, ಹೇಳ್ತಾ ಇಲ್ಲ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.